ಆ ಏರಿಯಾ ಜನ ಮನೆ ಮುಂದೆ ದುಬಾರಿ ಬೈಕ್ ನಿಲ್ಲಿಸೋದಿಕ್ಕೆ ಭಯ ಪಡ್ತಿದ್ರು. ನಮ್ಮ ಏರಿಯಾದಲ್ಲೂ ಯಾವಾಗ ಕಳ್ಳತನ ಆಗುತ್ತೋ ಅನ್ನುವ ಆತಂಕದಲ್ಲೇ ದಿನ ದೂಡ್ತಿದ್ರು. ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದ ಖತರ್ನಾಕ್ ಟೀಮ್ ಖಾಕಿ ಕೆಡ್ಡಾಗೆ ಬಿದ್ದಿದೆ. ಕಗ್ಗತ್ತಲ ರಾತ್ರಿ ಕೈ ಚಳಕ ತೋರಿಸ್ತಿದ್ದವರು ಕಂಬಿ ಹಿಂದೆ ಸರಿದಿದ್ದಾರೆ.
ಇನ್ನು ಮೀಸೆ ಚಿಗುರೋ ವಯಸ್ಸು, ಎಲ್ರಂತೆ ಇದ್ದಿದ್ರೆ ಶಾಲೆಗೋ ಅಥವಾ ಕಾಲೇಜಿಗೋ ಹೋಗ್ಬೇಕಿತ್ತು. ಆದ್ರೆ ಇವ್ರು ಮಾಡ್ತಿದ್ದ ಕೆಲ್ಸ ಮಾತ್ರ ಕಂಡೋರ ಮನೆಗೆ ಕನ್ನ ಹಾಕೋದು. ಇವರ ಕಣ್ಣಿಗೆ ಏನಾದ್ರೂ ಒಳ್ಳೊಳ್ಳೆ ಬೈಕ್ ಕಂಡ್ರೆ ಮುಗುದೇ ಹೋಯ್ತು. ರಾತ್ರಿಯಾಗಿ ಬೆಳಗಾಗೋದ್ರ ಒಳಗಡೆ ಮಂಗಮಾಯವಾಗ್ತಿತ್ತು. ಬೈಕ್ ಕ್ರೇಜ್ಗಾಗಿ ದುಬಾರಿ ಬೈಕ್ ಎಗರಿಸ್ತಾ ಇದ್ರು ಅಪ್ರಾಪ್ತರು. ಮಧ್ಯರಾತ್ರಿ ಬರ್ತಿದ್ದವರಿಗೆ ಖೆಡ್ಡಾ ತೋಡಿದ ಪೊಲೀಸರು. ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಬೈಕ್ ಕಳ್ಳರ ಹಾವಳಿ ಜೋರಾಗಿತ್ತು. ಪೊಲೀಸರು ಎಷ್ಟೇ ಅಲರ್ಟ್ ಆಗಿದ್ರೂ ಕಳ್ಳರು ಮಾತ್ರ ಕೈಗೆ ಸಿಗ್ತಾ ಇರಲಿಲ್ಲ. ಮಧ್ಯರಾತ್ರಿ ಫೀಲ್ಡಿಗೆ ಇಳಿತಾ ಇದ್ದ ಖದೀಮರು ಕ್ಷಣ ಮಾತ್ರದಲ್ಲಿ ಬೈಕ್ ಎಗರಿಸ್ತಾ ಇದ್ರು. ಇದೇ ತಿಂಗಳ ಒಂಬತ್ತನೇ ತಾರೀಕು ಪಲ್ಸರ್ ಟೂ ಟ್ವೆಂಟಿ ಎಗರಿಸಿದ್ದವರ ಕೈಚಳಕ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಇದರ ಜಾಡು ಹಿಡಿದು ಫೀಲ್ಡಿಗೆ ಇಳಿದ ಖಾಕಿ ಪಡೆ ಭರ್ಜರಿ ಬೇಟೆಯಾಡಿದೆ.
ಈ ನಡುವೆ ತುಂಬ ಕಳ್ತನಗಳು ಈ ಬನ್ನೇರುಘಟ್ಟ ರೋಡಲ್ಲಿ ಕೇಳಿ ಬರ್ತಾ ಇತ್ತು. ನಮ್ದು ಒಬ್ಬರು ನಮ್ದು ಎಕ್ಸ್ಪೀರಿಯನ್ಸ್ ಆಗೋ ಗಂಟ ಗೊತ್ತಾಗಿಲ್ಲ. ಆಲ್ಮೋಸ್ಟ್ ನಾನು ಮನೆ ಮುಂದೆ ಈಚೆ ಕಡೆ ಅದೆಲ್ಲ ಫೋಟೇಜ್ ಕೊಟ್ಟಿದ್ದೀನಿ, ಎಲ್ಲ ಶೇರ್ ಮಾಡಿದ್ದೀನಿ ಸರ್ಗೆ. ಆಲ್ಮೋಸ್ಟ್ ತುಂಬ ಆಲ್ಮೋಸ್ಟ್ ಎರಡೆರಡು ದಿನ ಮೂರು ಮೂರು ದಿನ ಗ್ಯಾಪ್ಗಳು ಕೊಟ್ಟು ಎಲ್ಲ ಲೋಕಲ್ ಹುಡುಗರೇ ಇರ್ಬೋದು ಎಲ್ಲ ಮಾಡಿದ್ರು. ನಾವು ಅದಕ್ಕೆ ಇಮಿಡಿಯೇಟ್ ತುಂಬ ಭಯ ಬಿದ್ದು ಬಂದು ಸ್ಟೇಷನ್ಲೆಲ್ಲ ಪ್ರತಿಯೊಂದು ಕಂಪ್ಲೇಂಟ್ ಕೊಟ್ಟಿದ್ವಿ. ಪ್ರತಿಯೊಬ್ಬರು ಎಲ್ಲ ಅವರು ಮಾಡೋದೇ ಅದೇ ಶೋಕಿಗೋಸ್ಕರ. ಕಷ್ಟ ಬಿಟ್ಟು ಒಂದೊಂದು ಗಾಡಿ ತೊಗೊಳಕ್ಕೆ ನಾವು ಎಷ್ಟು ಕಷ್ಟ ಬಿಟ್ಟಿರ್ತೀವಿ, ಮಿಡಲ್ ಕ್ಲಾಸ್ ಪರ್ಸನ್ಗಳು ನಮಗೆ ಗೊತ್ತಿರುತ್ತೆ. ಅವ್ರಿಗೇನು ಅಂದ್ರೆ ಅದೇನು ಏನಂತಾರೋ ಗೊತ್ತಿಲ್ಲ, ಅದೆಲ್ಲ ಹೇಳ್ಬಾರ್ದು, ತೆವಲು ಅಂತಾರೇನೋ. ಕಷ್ಟ ಬಿಟ್ಟಿರೋ ಗಾಡಿಗಳು ನಿಂಗೆ ಎತ್ಕೊಂಡು ಹೋದಾಗ ಎಷ್ಟು ಹೊಟ್ಟೆ ಉರಿಯುತ್ತೆ ಅಂತ ನಮಗೆ ಗೊತ್ತು.
ಸರಣಿ ಬೈಕ್ ಕಳ್ಳತನದಿಂದ ತಲೆಕೆಡಿಸಿಕೊಂಡಿದ್ದ ಪೊಲೀಸರಿಗೆ ಇವರು ಯಾರೋ ಪಕ್ಕಾ ಪ್ರೊಫೆಷನಲ್ ಕಳ್ಳರೇ ಇರಬೇಕು ಅಂದುಕೊಂಡಿದ್ರು. ಆದ್ರೆ ಖಾಕಿ ಖೆಡ್ಡಾಗೆ ಬಿದ್ದಾಗಲೇ ಗೊತ್ತಾಗಿದ್ದು ಕಳ್ಳರೆಲ್ಲ ಅಪ್ರಾಪ್ತರು ಅಂತ. ಶೋಕಿ ಜೀವನದ ಹುಚ್ಚಿಗೆ ಬಿದ್ದಿದ್ದ ಮೂವರು ಅಪ್ರಾಪ್ತರು ದುಬಾರಿ ಬೈಕ್ಗಳನ್ನ ಕಳ್ಳತನ ಮಾಡ್ತಿದ್ರು. ಅದರಲ್ಲೂ ಅಪ್ರಾಪ್ತರು ಕ್ರೈಮ್ ಮಾಡಿದ್ರೆ ಶಿಕ್ಷೆ ಆಗಲ್ಲ ಅನ್ನೋದನ್ನ ತಿಳ್ಕೊಂಡೆ ಮಿಡ್ ನೈಟ್ ಕೈಚಳಕ ತೋರಿಸ್ತಿದ್ರಂತೆ. ಹೈಫೈ ಜೀವನದ ಕೈಯಾಲಿಗೆ ಬಿದ್ದವರು ಈಗ ಕಂಬಿ ಹಿಂದೆ ಸೇರಿದ್ದಾರೆ. ಏಳು ಬೈಕ್ಗಳನ್ನ ವಶಪಡಿಸಿಕೊಂಡಿರುವ ಪೊಲೀಸರು ಮಾಲೀಕರಿಗೆ ಹಿಂತಿರುಗಿಸಿದ್ದಾರೆ. Aduru Chandru, news eighteen, Anekal.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.